ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ವಿಜಯಪುರ ನಗರದಲ್ಲಿ ಸಿಗರೇಟ್ ಕಿಡಿಯಿಂದಾಗಿ ಸಿಲಿಂಡರ್ ಸ್ಫೋಟ, ಏಳು ಅಂಗಡಿಗಳು ಭಸ್ಮ. ವಿಜಯಪುರ ನಗರ ವ್ಯಾಪ್ತಿಯ ಚಾಲುಕ್ಯ ನಗರದ ಎಸ್ಬಿಐ ಬ್ಯಾಂಕ್ ಹತ್ತಿರ ನಿನ್ನೆ ಗುರುವಾರ ರಾತ್ರಿ ಭಾರೀ ಅಗ್ನಿ ಅವಘಡ ಸಂಭವಿಸಿದ್ದು, ಏಳು ಅಂಗಡಿಗಳು ಬೆಂಕಿಗಾಹುತಿಗೊಂಡು ಸುಟ್ಟು ಕರಕಲಾಗಿವೆ. ಯಾರೋ ಕಿಡಿಗೇಡಿಗಳು ಸಿಗರೇಟ್ ಸೇದಿ ಬೀಸಾಡಿದ್ದಾರೆ ಎನ್ನಲಾಗಿದೆ. ಸಿಗರೇಟ್ ಕಿಡಿಯಿಂದಾಗಿ ವಡಾಪಾವ್ ಅಂಗಡಿಯ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡಿದ್ದು, ಅಕ್ಕಪಕ್ಕದ ಒಟ್ಟು ಏಳು ಅಂಗಡಿಗಳು ಬೆಂಕಿಗಾಹುತಿಗೊಂಡಿವೆ. ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾವುದೇ ಪ್ರಾಣಹಾನಿಯಾಗಿಲ್ಲ. ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಸಂಭವಿಸಿದೆ.
ಟ್ರೈನಿಂಗ್ ಎಷ್ಟು ಸ್ಪೀಡ್ ಮಾಡ್ತಾರ ಇಲ್ಲ, ಟ್ರೈನಿಂಗ್ ಎಷ್ಟು ಸ್ಪೀಡ್ ಮಾಡ್ತಾರ. ಈ ಸೈಡ್ ಹೊಡೆದು ಈ ಅಂಗಡಿಯಾಗ ಗ್ಯಾಸ್ ಇರ್ತಾವ, ಈ ಅಂಗಡಿಯಾಗ ಇರ್ತಾವ, ಈ ಅಂಗಡಿಯಾಗ ಅಲ್ಲಿ ಆರ್ಯಾವ ಇವು ಮುಂದಿನ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.